ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಮೊದಲನೇದಾಗಿ ಇವತ್ತು ಹುಣ್ಣಿಮೆ ಇದೆ ಅಲ್ವಾ, ಅಂದರೆ ಕಾರ್ತಿಕ ಹುಣ್ಣಿಮೆ ವಿಶೇಷತೆ ಬಗ್ಗೆ ಹೇಳ್ಕೊಳ್ಳೋಣ. ಇವತ್ತಿನ ದಿವಸ ನೀವು ಒಂದು ದೀಪವನ್ನಾದರೂ ಬೆಳಗಿಸ್ಬೇಕು, ಅದು ಯಾವ ರೀತಿ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋನಲ್ಲಿ. ಫಸ್ಟ್ ಆಫ್ ಆಲ್ ಅಂದರೆ ಹುಣ್ಣಿಮೆ ಈ Karthika masa ಇಡೀ ದಿನ ನೀವು deeparadhane ಮಾಡಿದ್ರೆ ತುಂಬ ಒಳ್ಳೆಯದು. ಅಂಥದ್ದು ಯಾವುದೇ ಒಂದು ವಿಶ್ನ ನೀವು ಸೆಲೆಕ್ಟ್ ಮಾಡಿಕೊಂಡು, ಮೇನ್ ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತಲ್ಲ ಆ ಒಂದು ವಿಶ್ನ ಇವತ್ತು ಸೆಲೆಕ್ಟ್ ಮಾಡಿಕೊಂಡು ಇವತ್ತು ಸಂಜೆ deeparadhane ಮಾಡಿ. ಎಸ್ಪೆಷಲಿ ಇವತ್ತು ಶುಕ್ರವಾರ ಬಂದಿದೆ, ತುಂಬ ಒಳ್ಳೆಯದು. ಜೊತೆಗೆ ನಮಗೆ ಶಿವನ ಆರಾಧನೆ ಮಾಡೋದು, ಇವತ್ತು ಸಾಯಂಕಾಲ ಶಿವನ ಮುಂದೆ deeparadhane ಮಾಡೋದಂತೂ ವಿಶಿಷ್ಟವಾಗಿ ನಮಗೆ ರಿಸಲ್ಟ್ ಅನ್ನೋದು ಕೊಡೋವಂಥದ್ದು. ಈ ಕಡೆ traditional ಆಗಿ ನೋಡಿಕೊಂಡ್ರು ನೀವು manifestation ಮಾಡಬೇಕಂದ್ರೂ ಯಾವುದೇ ಒಂದು ನೀವು ಇಚ್ಛೆನ ಅಫರ್ಮೇಷನ್ ಮಾಡೋದಕ್ಕಂತನೂ ತುಂಬ ಒಳ್ಳೆಯದು. ಹುಣ್ಣಿಮೆ ಇದೆ, Karthika masa, ಶುಕ್ರವಾರ ಬಂದಿರೋದ್ರಿಂದ ತುಂಬ ಒಳ್ಳೆಯದು. ಹಾಗಾಗಿ ಒಂದು deeparadhane ಆದರೂ ಇವತ್ತು ಮಾಡಲಿಕ್ಕೆ ಟ್ರೈ ಮಾಡಿ. ಇವತ್ತಿನ ವಿಶೇಷ ಏನು ಅಂದರೆ, ಅಪ್ಪಿ ತಪ್ಪಿ ನಮಗೆ ಗೊತ್ತಿದ್ದು ಗೊತ್ತಿಲ್ದಿರ ಒಂದು ಅಂದರೆ ಕಾಮನ್ ಆಗಿ ನಾವು deeparadhane ಮಾಡ್ಕೊತ ಬರ್ತಾ ಇರ್ತೀವಿ, ಇಡೀ ದಿನ ಸಾಯಂಕಾಲ ದೀಪವನ್ನು ಬೆಳಗಿಸ್ತೀವಿ. ಅದೇ ರೀತಿ ಇವತ್ತು ನೀವು ಬೆಳಗಿಸಿದ್ರು ಸಹ ವಿಶಿಷ್ಟ ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ವಿಶಿಷ್ಟವಾದ ಮಹಿಮೆ ಇವತ್ತು ಇರೋದ್ರಿಂದ ನಿಮ್ಮ ಕೋಟಿ ಜನ್ಮಗಳ ಪುಣ್ಯ ಮಾಡಿದ್ರೆ ಮಾತ್ರ ಇವತ್ತು ನೀವು deeparadhane ಮಾಡಲಿಕ್ಕೆ ಸಾಧ್ಯ. ಅದು ಶಿವನ ಮುಂದ್ಗಡೆ ನಿಮಗೆ ಆತನ ಅನುಗ್ರಹ ಸಿಕ್ಕಿದೆ ಅಂತಾನೆ ನೀವು ಭಾವಿಸ್ಬೇಕು. ಹಾಗಾಗಿ ಒಂದು ಜೋಡಿ ದೀಪಗಳನ್ನ ತೆಗೆದು ಬತ್ತಿ ಹಾಕ್ಬಿಟ್ಟು ದೀಪವನ್ನ ತುಪ್ಪದಿಂದ ಅದನ್ನ ಅಂಟಿಸಿ. ಇಲ್ಲ ಅಂದ್ರೆ ನೀವು deeparadhane ಯಾವ ರೀತಿ ನೀವು ಒಂದು ಎಣ್ಣೆ ಯಾವ್ದು ಬಳಸ್ತೀರೋ ಅದನ್ನೇ ಬಳಸ್ಕೊಂಡು ದೀಪಾರಾಧನೆಯನ್ನ ಮಾಡಿ. ಶಿವನ ಮುಂದೆ ಕುತ್ಕೊಂಡು ಧ್ಯಾನ ಮಾಡ್ತಾ om namah shivaya ಅಂತ ಹೇಳ್ಕೊಂಡು ನಿಮ್ಮ ಒಂದು ಪ್ರೇಯರ್ ಏನಿದೆ ಅಂದ್ರೆ ನಿಮ್ಮ ಒಂದು ವಿಶ್ ಏನಿದೆ ಅದನ್ನ ಹೇಳ್ಕೊಂಡು ಅಫರ್ಮೇಷನ್ ಮಾಡ್ಕೋಬೋದು. om namah shivaya ಅನ್ಬೋದು. ಅಥವಾ ನಾನು ಇದಕ್ಕೆ ಮೊದಲು ಹೇಳಿದ್ದೀನಿ, ಶಿವಂದು ಒಂದು ಮಂತ್ರ ಇದೆ, ಓಂ ಹೀಲಿ ಹೀಲಿ ಶೂಲಪಾಣಿಯೇ ನಮಃ. ಆ ಮಂತ್ರವನ್ನು ಬೇಕಿದ್ರು ನೀವು ಹೇಳ್ಕೋಬೋದು. ಯಾಕಂದರೆ ಅಫರ್ಮೇಷನ್ಗೆ ಆ ಮಂತ್ರ ತುಂಬ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ನೀವು ಇವತ್ತಿನ ದಿವಸ ಇನ್ನೊಂದು ಅಂದರೆ 365 ಬತ್ತಿ ಹಾಕ್ಬಿಟ್ಟು ಇವತ್ತು deeparadhane ಮಾಡೋದಂತೂ ವಿಷಯ ಅಂದರೆ ನಿಮಗೆ ಗೊತ್ತೇ ಇರ್ತದೆ. ಇದಕ್ಕೆ ಮೊದಲನೇದಾಗಿ ಎಲ್ಲರೂ ಇವತ್ತಿನ ದಿವಸ ವಿಶೇಷವಾಗಿ ಮಾಡೋದು 365 ಬತ್ತಿ ಒಂದು ಹಾಕ್ಬಿಟ್ಟು ದೀಪವನ್ನು ಬೆಳಗಿಸ್ತಾರೆ. ಇಲ್ಲ ನಮ್ಗೆ ಅದು ಆಗಲಿಲ್ಲ, ತಗೊಳಕ್ಕಾಗಿಲ್ಲ, ಅವೈಲಬಲ್ ಇಲ್ಲ ಅಂದರೆ ನೀವು ಎರಡು ಬತ್ತಿನೇ ಹಾಕಿ deeparadhane ಮಾಡಿ, ತೊಂದರೆ ಇಲ್ಲ. ಏನಂದ್ರೆ ನಿಮ್ಮ ಮನಸ್ಸು ಶುದ್ಧಿಯಿಂದ ಶಿವನ ಜಪಿಸ್ಕೊಂಡು ನಿಮ್ಮ ವಿಷ್ಣ ಹೇಳ್ಕೊಂಡು ದೀಪವನ್ನು ಬೆಳಗಿಸಿ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಇಡೀ ವರ್ಷ ನಿಮಗೆ ನೀವು ಮಾಡೋ ಒಂದು ಕೆಲಸದಲ್ಲಿ ಸಕ್ಸಸ್ ಆಗ್ಬೇಕಂದ್ರೂ, ಒಳ್ಳೆ ಒಳ್ಳೆ ರಿಸಲ್ಟ್ ನೋಡ್ಬೇಕಂದ್ರೂ, ಹಣಕಾಸಿನ ವಿಷಯದಲ್ಲಿ ಡೆವಲಪ್ ನೋಡ್ಬೇಕಂದ್ರೂ ನೀವು ಈ ರೀತಿ ಇವತ್ತೊಂದು ದಿವಸ ವಿಶೇಷವಾಗಿ deeparadhane ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ವ್ಯೂವರೊಬ್ರು ಕೇಳಿದ್ದಾರೆ, ಅಂದರೆ ಇವತ್ತು ವಿಶೇಷ ದಿವಸ ಅಲ್ಲ ಮೇಡಮ್, ನಾವು ಬಾಗಿಲಿಗೆ ಯಾವ ಥರ ಒಂದು ಚಿಹ್ನೆಯನ್ನು ಬರೆದ್ರೆ ಒಳ್ಳೇದಾಗುತ್ತೆ, ಲಕ್ಷ್ಮಿ ಅಟ್ರಾಕ್ಟ್ ಆಗ್ತಾಳೆ ಅಂತ. ನೀವು ಕೇಳಿರೋದು ಒಳ್ಳೆ ಪ್ರಶ್ನೆನೇ.
ಯಾಕಂದರೆ ಇವತ್ತು ಶುಕ್ರವಾರ ಬಂದಿರೋದ್ರಿಂದ, ಹುಣ್ಣಿಮೆ ಬಂದಿರೋದ್ರಿಂದ ನಾನು ಹೇಳ್ತಾ ಇರೋ ಈ ಒಂದು ಟಿಪ್ ನೀವು ಶುಕ್ರವಾರ ಆಗ್ಬೋದು, ಹುಣ್ಣಿಮೆ ದಿವಸ ಆಗ್ಬೋದು, ಅಮಾವಾಸ್ಯೆ ಆಗ್ಬೋದು, ನೀವು ಮಾಡ್ಕೋಬಹುದು. ಇದುವರೆಗೆ ತಿಳಿಸಿದ್ದೀನಿ ನಾನು ಬಾಗಿಲಿಗೆ ಯಾವ ಥರ ಚಿಹ್ನೆ ಬರೀಬೇಕು ಅಂತ. ಒಳ್ಳೇದು, ಮತ್ತೆ ರಿಪೀಟ್ ಮಾಡೋದ್ರಿಂದ ತೊಂದರೆ ಇಲ್ಲ. ಹಳೆ ವಿಡಿಯೋ ಕೆಲವರು ನೋಡಿರ್ತಾರೆ, ಕೆಲವರು ನೋಡಿರೋದಿಲ್ಲ. ಸೊ ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ, ಮಿಸ್ ಮಾಡದೆ ಈ ಒಂದು ಒಳ್ಳೆ ಟೈಮಲ್ಲಿ ನೀವು deeparadhane ಮಾಡ್ತೀರಲ್ಲ ಸಾಯಂಕಾಲ ಸಮಯದಲ್ಲಿ 5:30ರಿಂದ 6:30ವರೆಗೂ ನೀವು ಈ ಒಂದು ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದು, ಲಕ್ಷ್ಮಿ ಒಲಿತಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನಿಲ್ಲ, ನಾವು ಗಂಧವನ್ನು ತಗೊಂಡು ಓಂ ಮತ್ತು ಸ್ವಸ್ತಿಕ್ ತ್ರಿಶೂಲ, ಫಸ್ಟು ತ್ರಿಶೂಲ ಬರೀಬೇಕು. ನಾನು ಇದುವರೆಗೆ ವಿಡಿಯೋ ಶೇರ್ ಮಾಡಿದ್ದೀನಿ, ಒಂದ್ಸಲಿ ಹಳೆ ವಿಡಿಯೋಸ್ಗೆ ಹೋಗಿ ನೋಡಿ. ಟೈಮ್ ಇಲ್ಲ ಅಂದರೆ ಈ ವಿಡಿಯೋನಲ್ಲಿ ಹೇಳ್ತಿದ್ದೀನಲ್ಲ, ಇದೇ ಥರ ಫಾಲೋ ಮಾಡಿ. ಫಸ್ಟು ತ್ರಿಶೂಲ ಬರಿಬೇಕು, ಅದ್ರ ಮೇಲೆ ಓಂ ಬರಿಬೇಕು, ಕೆಳಗಡೆ ಸ್ವಸ್ತಿಕ್ ಬರಿಬೇಕು. ಮೂರು ಒಂದೇ ಇದರಲ್ಲಿ ಇರಬೇಕು, ಆ ಕಡೆ ಈ ಕಡೆ ಅದೊಂದು ಇದೊಂದು ಬರಿಬೇಡಿ, ಒಂದೇ ಇದರಲ್ಲಿ ಬರೀರಿ. ತ್ರಿಶೂಲ, ಓಂ ಮತ್ತು ಸ್ವಸ್ತಿಕ್ ಇದನ್ನು ಬರೀರಿ. ಕುಂಕುಮ ಬೊಟ್ಟುಗಳು ಇಟ್ಬಿಡಿ. ನೀವು ಗಂಧದಲ್ಲಿ ಬರೆಯೋಕ್ಕಾಗಿಲ್ಲ ಅಂದ್ರೂ ಅರ್ಶಿನಕ್ಕೆ ಒಂಚೂರು ಹಾಲು ಹಾಕ್ಕೊಂಡು ಬೆರೆಸ್ಕೊಂಡು ಸಹ ಬರಿಬಹುದು ಇವತ್ತಿನ ದಿವಸ. ಓಕೆ, ಅದ್ರ ಜೊತೆಗೆ ಪಕ್ಕದಲ್ಲಿ 9 ಅನ್ನೋದನ್ನು ಬರೀರಿ. 9 ಅಂತಾನೆ ಅರ್ಶಿನ ಆಗ್ಬೋದು ಅಥವಾ ಗಂಧದಲ್ಲಿ ಮಾಡಿರ್ತಾರಲ್ಲ ಆ ಒಂದು ಲೇಹ್ಯದಲ್ಲಿ 9 ಅಂತ ಬರೀರಿ. ಈ ಕಡೆ ಇನ್ಫಿನಿಟಿನ ಬರೀರಿ. ಒಂದು ಕಡೆ ಇನ್ಫಿನಿಟಿ, ಒಂದು ಕಡೆ 9. ನಾನು ಬೇಕಾದ್ರೆ ಫೋಟೋ ತೆಗೆದು ಹಾಕ್ತೀನಿ, ನನ್ನ ಬಾಗಿಲಿಗೆ ನಾನು ಅದನ್ನೇ ಹಾಕಿರೋದು. ಸೊ ಅದು ನಿಮಗೆ ಫೋಟೋನೂ ಹಾಕ್ತೀನಿ. ಮತ್ತು ಜೊತೆಗೆ ಇನ್ನೊಂದು ಪ್ರಶ್ನೆ ಕೇಳಿ, ಈ ರೀತಿ ಮಾಡಿ ಹೊಸ್ಲ ಹತ್ರ, ಬಾಗ್ಲ ಹತ್ರ, ಎಂಟ್ರೆನ್ಸ್ ಮೈನ್ ಡೋರ್ ಹತ್ರ ಈ ರೀತಿ ಬರೀರಿ. ಇವತ್ತು ಮಿಸ್ ಮಾಡದೆ ಬರೀರಿ. ಇದುವರೆಗೂ ಯಾರೆಲ್ಲ ಬರ್ದಿಲ್ವೋ, ನನ್ನ ಹಳೆಯ ವಿಡಿಯೋ ನೋಡಿ ಸಹ ಅವ್ರು ಮರ್ತೋಗಿರ್ತಾರೆ, ಮಾಡಿಲ್ವೋ ಅವರು ಸಹ ಇವತ್ತು ಮಾಡೋದಕ್ಕೆ ತುಂಬ ಅವಕಾಶ ಇದೆ. ಒಳ್ಳೆ ದಿನ ಬಂದಿದೆ. ಕಾರ್ತಿಕ ಹುಣ್ಣಿಮೆ ಜೊತೆಗೆ ಶುಕ್ರವಾರ ಬಂದಿರೋದು, Karthika masa ಶಿವನ ಆರಾಧನೆ ಮಾಡೋದು, ಲಕ್ಷ್ಮೀ ಕೃಪೆಗೆ ಪಾತ್ರರಾಗೋಕ್ಕೆ ತುಂಬ ಒಳ್ಳೆ ದಿನ ಅಂತ ಹೇಳ್ಬೋದು. ಹುಣ್ಣಿಮೆ ದಿವಸ ಲಕ್ಷ್ಮೀ ಪೂಜೆ ಮಾಡಿದ್ರೂ ವಿಶೇಷ ರಿಸಲ್ಟ್ ಇರುತ್ತೆ. ಜೊತೆಗೆ ನೀವು ಈ ಒಂದು ಟಿಪ್ನ ಫಾಲೋ ಮಾಡಿ, ಆ್ಯಸ್ it is ಬಾಗಿಲಿಗೆ ಈ ರೀತಿ ಬರೆದ್ಬಿಡಿ. ಜೊತೆಗೆ ಇನ್ನೊಂದು ಕ್ವಶನ್ ಕೇಳಿದ್ರು ವ್ಯೂವರ್ ಒಬ್ಬರು, ಸೊ ಅವ್ರಿಗೋಸ್ಕರನೇ ಅಂತಲ್ಲ, ಇದುವರೆಗೂ ನಮ್ಮ ವಿಡಿಯೋನ ಯಾರೆಲ್ಲ ನೋಡಿಲ್ಲ, ಈ ಮಾಹಿತಿ ತಲುಪಿಲ್ಲ ಅಂಥವ್ರಿಗೂ ಯೂಸ್ ಆಗುತ್ತೆ. ಕಷ್ಟದಲ್ಲಿರೋರಿಗೆ ನಮ್ಮ ಈ ಒಂದು ಸಲಹೆ ಅನ್ನೋದು ತುಂಬ ಈಸಿಯಾಗಿ ಯೂಸ್ಫುಲ್ ಆಗಿ ಅವರು ಬಳಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದೀನಿ ಮತ್ತೆ ಒಂದ್ಸಲಿ. ಸೊ ಬೀರುವ ಕಡೆ ಏನನ್ನ ಬರಿಬಹುದು ಅಂದರೆ ಏನು ಒಂದು ಚಿಹ್ನೆಯನ್ನು ಬರಿಬೇಕು ಧನಾಗಮನಕ್ಕೆ ಅಥವಾ ಬಂದಿರೋ ಹಣ ನಿಲ್ಲಕ್ಕೆ, ನಾವು ದುಡಿಮೆ ಮಾಡಿರೋ ಹಣ ನಮ್ಮ ಹತ್ರ ಬೆಳವಣಿಗೆ ಆಗ್ಲಕ್ಕೆ, ದುಡಿಮೆ ಒಂದು ದಾರಿಗಳು ಹೆಚ್ಚಾಗ್ಲಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಶುಭ ಲಾಭ ಅನ್ನೋ ಒಂದು ಚಿಹ್ನೆ ಸಿಗುತ್ತೆ ನಿಮಗೆ, ಅಂಗಡಿಗಳಲ್ಲಿ ಅವೈಲಬಲ್ ಇರುತ್ತೆ. ಗಮ್ ಸ್ಟಿಕ್ಕರಿಂದ ಸಿಗುತ್ತೆ, ಪ್ಲಾಸ್ಟಿಕ್ ವೈಸ್ ಆಗ್ಬೋದು ಅಥವಾ ಒಂದು ಡಿಸೈನ್ ಆಗಿ ಅಟ್ರಾಕ್ಟ್ ಆಗಿರುತ್ತೆ. ಅದನ್ನು ನೀವು ಸಹ ಗೋಲ್ಡನ್ ಕಲರ್ ಇರೋದು ತಗೊಳ್ಳಿ. ಅಥವಾ ಇವೆಲ್ಲ ನನಗೆ ಪರ್ಚೇಸ್ ಮಾಡ್ಲಿಕ್ಕೆ ಇವತ್ತಿನ ದಿವಸ ಟೈಮ್ ಇಲ್ಲ ಅನ್ನೋರು ಈಸಿಯಾಗಿ ಮನೆಯಲ್ಲಿ ಲೇಹ್ಯ ಪ್ರಿಪೇರ್ ಮಾಡಿರ್ತಿಲ್ವಾ, ಆ ಗಂಧ ಏನಿದೆ ಅದರಲ್ಲೇ ಬಳಿಬಹುದು. ಅಥವಾ ನೀವು ಅರಿಶಿನದಿಂದ ಹಾಲು ಬೆರೆಸಿ ಬರೀರಿ. ಒಂದು ಕಡೆ ಶುಭ ಅಂತ ಬರೀರಿ, ಇನ್ನೊಂದು ಕಡೆ ಲಾಭ ಅಂತ ಬರೀರಿ. ಕಂಪಲ್ಸರಿ ಇದು ಇರಲೇಬೇಕು. ನೀವು ಹಣ ಸಂಗ್ರಹಣೆ ಮಾಡಿ ಇಡೋ ಒಂದು ಬೀರ್ವಾನಲ್ಲಿ, ಅಂದರೆ ನೀವು ಹಣ ಜಮಾ ಮಾಡಿ ಇಡ್ತೀರಲ್ವಾ, ದುಡಿಮೆ ಮಾಡ್ಕೊಂಡ್ಬಂದು ಖರ್ಚುಗಳೆಲ್ಲ ಹೋಗಿ ಉಳಿದಿರೋ ಹಣನ ಜಮಾ ಮಾಡ್ತಾ ಬರ್ತಿರಲ್ಲ, ಈ ಒಂದು ಬೀರ್ವಾ ಮೇಲೆ ಇದನ್ನ ಕಂಪಲ್ಸರಿ ಬರ್ದಿರಬೇಕು. ಇದುವರೆಗೂ ಯಾರೆಲ್ಲ ಬರ್ದಿಲ್ವೋ ಇವತ್ತಿನ ದಿವಸ ವಿಶೇಷ ದಿವಸ ಇದು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದರೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹುಣ್ಣಿಮೆ ದಿವಸ ನೀವು ಲಕ್ಷ್ಮೀ ಪೂಜೆ ಆಗ್ಬೋದು, ಈ ಥರ ಒಂದು ರೆಮಿಡೀಸ್ನ ಫಾಲೋ ಮಾಡೋದಾಗ್ಬೋದು, ಒಳ್ಳೆ ಒಳ್ಳೆ ಮನಸ್ಸನ್ನ ಶುದ್ಧೀಕರಣೆ ಮಾಡಿಕೊಂಡು ಇವತ್ತು ಏನೇ ಪ್ರೇಯರ್ ಮಾಡಿದ್ರು ಸಹ ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಇದು ಕಾರ್ತಿಕ ಹುಣ್ಣಿಮೆ. ಕಾರ್ತಿಕ ಹುಣ್ಣಿಮೆ ದಿವಸ ನೀವು ಏನೋ ಒಂದು ಸಣ್ಣ ಒಂದು traditional ಕೆಲಸ ಅಂದು ಡೆವೋಟಿಯಾಗಿ ನೀವು ಭಕ್ತಿಯಿಂದ ದೇವ್ರನ್ನ ಶಿವಾರಾಧನೆ ಮಾಡಿದ್ರು ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ಲಕ್ಷ್ಮೀ ಪೂಜೆ ಮಾಡಿದ್ರು ಒಳ್ಳೆ ರಿಸಲ್ಟ್ ಇರುತ್ತೆ. ಇಲ್ಲ ಇವೇನು ಮಾಡ್ಲಿಕ್ಕಾಗಿಲ್ಲ ಅಂದರೂ ಅಫಿರ್ಮೇಷನ್ ಮಾಡಿದ್ರು ಒಳ್ಳೆ ರಿಸಲ್ಟ್ ಇರುತ್ತೆ. ನಾನು ಒಳ್ಳೆ ಒಳ್ಳೆ ಟಿಪ್ಸ್ನ ಹೇಳಿದ್ದೀನಿ, ಯಾವ್ದಾರೋ ಒಂದು ಟಿಪ್ನ ಚೂಸ್ ಮಾಡ್ಕೊಳ್ಳಿ, ಇವತ್ತಿನ ದಿವಸ ಅಫಿರ್ಮೇಷನ್ ಮಾಡ್ಕೊಳ್ಳಿ. ಈ ಥರ ಬೀರುವಾಗೆ ಇವತ್ತು ಶುಭ ಒಂದು ಕಡೆ, ಲಾಭ ಒಂದು ಕಡೆ ಬರೀರಿ. ಒಳ್ಳೇದಾಯ್ತು ಆ ವ್ಯೂವರ್ ಕ್ವಶನ್ ಕೇಳಿದ್ದು, ಒಳ್ಳೆ ಮಾಹಿತಿ ನಿಮಗೆ ಮತ್ತೊಂದು ಸಲ ಹೇಳೋಕ್ಕೆ ಅವಕಾಶ ಆಯಿತು. ಸೊ ಈ ಥರ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಸ್ it is ಇವತ್ತಿನ ದಿವಸ ಈ ರೀತಿ ಮಾಡಿ deeparadhane ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. 365 ಬತ್ತಿ ಹಾಕ್ಬೋದು ಅಥವಾ 2 ಬತ್ತಿ ಹಾಕ್ಬೋದು. ಹಾಕ್ಬಿಟ್ಟು ದೀಪವನ್ನು ನೀವು deeparadhane ಮಾಡಿ. ನಮ್ಮ ಹತ್ರ ಅಷ್ಟಿಲ್ಲ ಇಷ್ಟಿಲ್ಲ ಅಂತ ಕೊರಗಬೇಡಿ, ಎಷ್ಟಿದೆಯೋ ಅಷ್ಟರಲ್ಲಿ deeparadhane ಮಾಡಿ. ಮೇಯ್ನ್ ಸಂಕಲ್ಪ ಬೇಕಾಗಿರೋದು ಇಷ್ಟೇ, ದೇವರ ಹತ್ರ ನಿಮ್ಮ ಭಕ್ತಿನ ಪ್ರದರ್ಶನ ಮಾಡಿ, ನಿಮ್ಮ ವಿಶ್ನ ಹೇಳ್ಕೊಳ್ಳಿ, ಆ್ಯಸ್ it is ಅದನ್ನು ಪ್ರೆಸೆಂಟ್ ಮಾಡಿ, ಒಳ್ಳೆ ಶುದ್ಧ ಮನಸ್ಸಿನಿಂದ ಪ್ರೇಯರ್ ಮಾಡಿ, ರಿಸಲ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಅದು ನೀವು ದೇವ್ರನ್ನ ನಂಬೋರಾಗ್ಬೋದು, ನಂಬದೇ ಇರೋರ್ಗೂ ಸಹ ಹೇಳಿದ್ದೀನಿ, ಅಫಿರ್ಮೇಷನ್ ಮಾಡ್ಬೋದು. deeparadhane ದೇವ್ರನ್ನ ಪೂಜೆ ಮಾಡ್ಲಿಕ್ಕೆ ಆಗದೆ ಇರೋರು ಅಫಿರ್ಮೇಷನ್ ಮಾಡ್ಕೋಬೋದು. ಒಳ್ಳೆ ಒಳ್ಳೆ ಪಾಸಿಟಿವ್ ಸೆಂಟೆನ್ಸ್ನ ಹೇಳ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ಒಳ್ಳೆ ವ್ಯಕ್ತಿ ಅಂತ ವ್ಯಕ್ತಪಡಿಸ್ಕೊಳ್ಳಿ, ಮಿರರ್ ಅಫಿರ್ಮೇಷನ್ ಮಾಡ್ಕೊಳ್ಳಿ. ಯಾವುದು ನಿಮ್ಗೆ ಅನುಕೂಲ ಆಗುತ್ತೋ ಅದನ್ನೆಲ್ಲ ಮಾಡಿ, ಇವತ್ತು ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ನ ಪಡಿತೀರಾ ಅಂತ ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಹೇಳ್ಕೊತಿದ್ದೀನಿ. ಇದೇ ಇವತ್ತಿನ ವಿಡಿಯೋ. 4 ಜನಕ್ಕಂತೂ ಶೇರ್ ಮಾಡೋದು ಒಳ್ಳೆ ಮರೆಯೋಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಯಾವುದೇ ಎಳೆದು ಎಳೆದು ಹೇಳಿರೋ ಮಾಹಿತಿ ಇಲ್ಲ. ಫುಲ್ ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಮಾಹಿತಿ ಕೊಡುವಂಥದ್ದೇ. ಸೊ ಮರೀದಿರ 4 ಜನಕ್ಕಂತೂ ಶೇರ್ ಮಾಡಿ. ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.